ಅದು ತುಂಬ ತುಂಬ ಅದು ಆ್ಯಕ್ಚುಲಿ ನನಗೆ ನನ್ನ ಜೀವನದಲ್ಲಿ ನಾನು ಅವ್ರ ಜೊತೆಗೆ ಸುಮಾರು ಸಿನಿಮಾ ಕೆಲಸ ಮಾಡಿದ್ದೀನಿ. ಪಡವಳ್ಳಿ ಪಾಂಡವರು, ಧರ್ಮಸೆರೆ, ರಂಗನಾಯಕಿ, ಕಾಲೇಜ್ ರಂಗ ಫಲಿತಾಂಶ, ಮಾನಸ ಸರೋವರ, ಧರಣಿ ಮಂಡಲ ಎಲ್ಲನೂ ಕೆಲಸ ಮಾಡಿದ್ದೀನಿ. ಬಟ್ ನನಗೆ ಇಡೀ ಸಿನಿಮಾದ ತುಂಬ ದೊಡ್ಡ ಅನುಭವ ಕೊಟ್ಟಿದ್ದು ಅಂದರೆ ರಂಗನಾಯಕಿ. ಆ್ಯಂಡ್ ಖುಷಿ ಕೊಟ್ಟಿರೋದು ಇವತ್ತಿನವರೆಗೂ ನಮ್ಮ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ರೆ ಬೇರೆ ಸಿನಿಮಾಗಳನ್ನ ಬಿಟ್ಟು ಅವು ಏನು ಅದೆಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಸಿನಿಮಾಗಳನ್ನ ಸೇರಿಸಿ ನಾನು ಕೆಲಸ ಮಾಡಿರೋ ಸಿನಿಮಾಗಳಲ್ಲಿ ಇವತ್ತಿನಿಗೆ ನನಗೆ ತುಂಬ ಇಷ್ಟ ಆಗಿರೋ ಸಿನಿಮಾ, ತುಂಬ ಖುಷಿಯಾಗೋ ಸಿನಿಮಾ, ತುಂಬ ನನ್ನ ಲೈಫನ್ನು ನನ್ನ ಕೆಲಸ ಇಂಡಸ್ಟ್ರೀಲಿ ನೆಲೆ ನಿಲ್ಲಿಸಿದ ಸಿನಿಮಾ ಅಂದರೆ ಅದು ರಂಗನಾಯಕಿನೇ. ಅಂದರೆ ಅಷ್ಟು ಕೆಲಸ ಬೀಳ್ತಿತ್ತು ತಲೆ ಮೇಲೆ, ಅಷ್ಟು ಹೆವಿ ವರ್ಕ್ ಇರ್ತಿತ್ತು. ಹೆವಿ ವರ್ಕು ಅದು ಮಾಡಬೇಕು. ಆಮೇಲೆ ಡೈರೆಕ್ಟರ್ ಡಿಸಿಪ್ಲಿನ್ ಗೊತ್ತಿತ್ತು ನನಗೆ, ಅವ್ರಿಗೆ ಆಗಂಥ ಟೈಮ್ಗೆ ಆಗಬೇಕಂದ್ರೆ ಆಗಬೇಕು, ಟೈಮ್ ತೊಗೊಳಂಗಿದ್ರೆ ಮೊದಲೇ ಟೈಮ್ ತೊಗೋಬೇಕು, ಒಂದ್ಸಲ ಒಪ್ಕೊಂಡ್ಮೇಲೆ ಅವ್ರು ಬರೋಷ್ಟೊತ್ತಿಗೆ ಅದು ಆಗಬೇಕು. ಆಮೇಲೆ ಈಗ ನಾವೇನು ಮಾಡ್ತಿದ್ವಿ, ಯೂಶಲಿ ಡೈರೆಕ್ಟರ್ಗಳು ನಾವೆಲ್ಲ ಏನು ಮಾಡ್ತೀವಿ, ಒಂದು ಸೀನ್ ಅಂತ ಹೋಗ್ತೀವಿ, ಅಲ್ಲೇನೋ ಪ್ರಾಬ್ಲಮ್ ಬರುತ್ತೆ, ಅದು ಆಗಲ್ಲ ಅವತ್ತು, ಆರ್ಟಿಸ್ಟ್ ಪ್ರಾಬ್ಲಮ್ ಆಗುತ್ತೆ, ಇನ್ನೇನೋ ಪ್ರಾಬ್ಲಮ್ ಬರುತ್ತೆ. ಸೊ ಏನು ಮಾಡ್ತೀವಿ, ಆಲ್ಟರ್ನೇಟಾಗಿ ಏನೋ ನೋಡ್ಬಿಟ್ಟು ಇಮಿಡಿಯೇಟಾಗಿ ಇನ್ನೊಂದು ಸೀನಿಗೆ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟು ಮಾಡ್ತೀವಿ ನಾವು. ಡೈರೆಕ್ಟರ್ ಹಂಗೆ ಆಗ್ತಿರ್ಲಿಲ್ಲ. ನಾಳೆ ಸೀನ್ ತೆಗಿತೀವಿ ಅಂದರೆ ಇಡೀ ರಾತ್ರಿ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡೋರು ಅವ್ರು. ಈ ಸೀನ್ ಹಿಂಗೆ ಬರಬೇಕು ಅನ್ನೋದು ಇಡೀ ಸೀನ್ ಒಂದು ವಿಜುವಲೈಸ್ ಮಾಡ್ಕೊಂಬರೋರು ಅವ್ರು. ಬಂದ್ಮೇಲೆ ಅದೇನು ಡೈಲಾಗ್ ಬರ್ದಿರ್ತೀರ ಅದೇನು ಇಟ್ಕೊಳ್ದೆ ಅಲ್ಲಿ ಅವ್ರಿಗೆ ಎಲ್ಲ ಸಿನಿಮಾದಲ್ಲೂ ಡೈಲಾಗ್ ರೈಟರ್ ಪಕ್ಕದಲ್ಲೇ ಇರಬೇಕಾಗಿತ್ತು, ಯಾವಾಗಲೂ ಅಲ್ಲಿ ಪಕ್ಕದಲ್ಲೇ ಇರಬೇಕಾಗಿತ್ತು. ಅಲ್ಲಿ ಕುತ್ಕೊಂಡು ಅಲ್ಲಿ ಸೀನ್ನ ಮತ್ತೆ ಓದಿ ಅದನ್ನ ಸ್ಕಿನ್ನ ಚೇಂಜ್ ಮಾಡಿ ಈ ಥರ ಮಾಡೋಣ ಅಂತ ಫಸ್ಟ್ ಒಂದು ಶಾರ್ಟ್ ತೆಗಿಯೋರು, ಕೀ ಶಾರ್ಟ್. ಆ ಶಾರ್ಟ್ಗೆ ಏನೇನು ಡೈಲಾಗ್ ರೆಡಿ ಆಗುತ್ತೆ ಅದನ್ನ ಅಲ್ಲಿ ಆರ್ಟಿಸ್ಟ್ ಹೇಳ್ತಾರಲ್ಲ ಅಲ್ಲಿ ಇಂಪ್ರೂವೈಸ್ ಮಾಡೋರು, ರಿಹರ್ಸಲಲ್ಲಿ ಇಂಪ್ರೂವೈಸ್ ಮಾಡೋರು. ಮಾಡಿ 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 ಪಕ್ಕ ಆದಮೇಲೆ ಆ ಶಾರ್ಟ್ ತೆಗಿರಲ್ಲ. ಬಟ್ ಒಂದು ಶಾರ್ಟ್ ತೆಗೆದ್ಮೇಲೆ ಆಮೇಲೆ ಈಸಿಯಾಗಿ ಹೊಟ್ಟೋಗೋದು. ಸೀನ್ ಫಸ್ಟ್ ಶಾರ್ಟ್ ಆದರೆ ಸೀನ್ ಹತ್ತತ್ರ ಮುಗೀತು ಅಂತ ಲೆಕ್ಕ ನಮಗೆ. ಆಮೇಲೆ ಗೊತ್ತಿರುತ್ತಲ್ಲ, ಓ ಇಡೀ ಸೀನ್ ಏನಂತಾರಂದ ನಮಗೂ ಈಸಿ ಆಗುತ್ತೆ ಆರ್ಗನೈಸ್ ಮಾಡೋಕ್ಕೆ, ಕಂಟಿನ್ಯೂಟಿ ಗಿಂಟಿ ನೋಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಹಂಗಾಗೇ ಕೀ ಶಾರ್ಟ್ ಲೆಂತಿಯಾಗಿ ತೆಗೆದ್ಬಿಡೋರು ಅವರು. ತೆಗೆದ್ಬಿಟ್ಟು ಆಮೇಲೆ ಮಧ್ಯೆ ಕ್ಲೋಸಪ್ಗಳು, ಮೂಮೆಂಟ್ಗಳು ಅದು ಇದು ಎಲ್ಲ ಇಟ್ಕೊಂಡು ಮಾಡ್ತಿದ್ರು. ಸೊ ಹಿಂಗಾಗಿ ಅದು ಆ ಸಿನಿಮಾ, ಇಡೀ ಸಿನಿಮಾ ಆ ಪ್ರಾಸೆಸ್ ಅಂದರೆ from the day one, from the last re recording ಆಗಿ ಥಿಯೇಟ್ರ್ ರಿಲೀಸು, ಆಮೇಲೆ ಥಿಯೇಟ್ರ್ಗಳಲ್ಲಿ ಹೋಗಿ ಅದು ಸರಿಯಾಗಿ ಆಗ್ತಿಲ್ಲ ಅಂತ ಅನ್ಕೊಂಡಾಗ ಹೋಗಿ ಊರೂರ್ಗೆ ಹೋಗಿ ಇದು ಮಾಡ್ಕೊಂಡು ಥಿಯೇಟ್ರಲ್ಲಿ ನೋಡ್ಕೊಂಡು ಬಂದಿದ್ರವರೆಗೂ ನಾನು ವರ್ಕ್ ಮಾಡಿದ್ದೀನಿ. ಅದು ನನಗೆ ತುಂಬ ಇದು ಒಂದು ಉದಾಹರಣೆ, ಹೆಂಗೆ ಎಷ್ಟೊಂದು ಇದರಲ್ಲಿ ಇರ್ತಿದ್ವಿ ನಾವೆಲ್ಲ, ಒಂಥರ ಬೆಂಕಿ ಮೇಲೆ ಇರೋ ಥರ ಇರ್ತಿದ್ವಿ ಪುಟ್ಟಣ್ಣವ್ರ ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ. ಒಂದು ದಿವಸ ಸಾಯಂಕಾಲ ಮುಗೀತು, ಇಲ್ಲಿ ಸೆಟ್ ಇದ್ದಿತ್ತು, ಫ್ಲೋರ್ ಒಳಗಡೆ ಮಾಡ್ತಾ ಇದ್ವಿ. ಮುಗೀತು ಸಾಯಂಕಾಲ 6 ಗಂಟೆಗೆ, ಯೂಶಲಿ 6 ಗಂಟೆಗೆ ಪ್ಯಾಕಪ್ ಮಾಡ್ತಿದ್ರು ಅವರು. ಅಲ್ಲಿ ಹೋಗಿ ನಾಳೆ ಎಕ್ಸ್ಟೀರಿಯರ್ ಬೆಳಿಗ್ಗೆ ಮಾರ್ನಿಂಗ್ ಲೈಟು ಚೆನ್ನಾಗಿ ಬೀಳುತ್ತೆ ಅಲ್ಲಿ, ಅದೇ ಪ್ರಸಾದ್ ಸ್ಟುಡಿಯೋ ಪಕ್ಕದಲ್ಲಿ ಮಾಡಿದ್ವಿ ಅಂತ ನಾಟಕ ಥಿಯೇಟ್ರ್ ಹಾಕಿದ್ವಲ್ಲ, ಎಕ್ಸ್ಟೀರಿಯರ್ ಶಾಟ್ ತೆಗಿಯೋಣ ಅಲ್ಲಿ ಚೆನ್ನಾಗಿರುತ್ತೆ ಅದು. ಏನಂದರೆ ರಂಗನಾಯಕಿ ಸಿನಿಮಾ ಹೀರೋಯಿನ್ ಆದ್ಮೇಲೆ ಅವ್ರ ಮನೆಗೆ ಬರ್ತಾರೆ, ಮದುವೆ ಆದ್ಮೇಲೆ ಇವ್ರ ಮನೆಗೆ ಕಂಪ್ನಿ ಬಂದಿರುತ್ತೆ. ಆ ಅಪ್ಪನ್ನ ನೋಡಕ್ಕೆ ಮಗು ಜೊತೆಗೆ ಕಾರಲ್ಲಿ ರಂಗನಾಯಕಿ ಬರ್ತಾರೆ. ಆ ಬರೋ ಸೀನು, ಆ ಕಾರ್ ಬರ್ಬೇಕು ಅಂತಾನೆ ಆ ಒಂದು ಬ್ರಿಡ್ಜ್ ಸೆಟ್ ಹಾಕಿದ್ವಿ ನಾವು ನಾಟಕದ ಇದ್ರ ಮೇಲೆ. ಆಮೇಲೆ ಅವಾಗ ದೊಡ್ಡದು ಜಿಬ್ ಆ ಥರದ ಕ್ರೇನ್ ಇರ್ಲಿಲ್ಲ, ಆ ಹೈಟ್ದು ಏನಿದ್ರು ಒಂದು 12 ಅಡಿ 15 ಅಡಿ ಎಷ್ಟೇ ಹೈಟ್ ಅಷ್ಟೇ ಕ್ರೇನ್ಗಳಿರ್ತಿತ್ತು. ಸೊ ಅದಕ್ಕೆ ಏನ್ ಮಾಡಿದ್ವಿ, ಒಂದು ದೊಡ್ಡದು ಗೋಡ ಕಟ್ಟಿದ್ವಿ ನಾವು. ಗೋಡ ಅಂದ್ರೆ ಒಂದು ಇಷ್ಟಗಲದ್ದು ಒಂದು ಹೈಟು, ಒಂದು 40 ಅಡಿ ಹೈಟ್ ಕ್ಯಾಮ್ರಾ ಇಟ್ಕೊಳ್ಳೋದು ಟಾಪ್ ಆ್ಯಂಗಲ್ಗೋಸ್ಕರ ಒಂದು ಕಟ್ಟಿ ಮರದಲ್ಲಿ ಕಟ್ಟಿ ಸರ್ವೆ ಮರದಲ್ಲಿ ಅದಕ್ಕೆಲ್ಲ ಏಣಿ ಎಲ್ಲ ಹಾಕಿ ಮೇಲಕ್ಕೆ ಎತ್ಕೊಂಡು ಕ್ಯಾಮ್ರಾ ಇಟ್ಟು ಎಲ್ಲ ಮಾಡೋಂಥದ್ದು ಹೇಳಿದ್ರು. ಅಲ್ಲಿ ಕ್ಯಾಮ್ರಾ ಇಟ್ಟು ರೆಡಿ ಮಾಡಿಸ್ ಮೇಲೆ. ಸೊ ಈ ಲಾಂಗ್ ಶಾಟ್ ತಗೊಂಡು ಇಡೀ ಥಿಯೇಟ್ರು, ಆ ಪಕ್ಕ ಅಂಗಡಿಗಳು, ಆ ಇದು ಅದೆಲ್ಲ ಬರ್ಬೇಕಾದ್ರೆ ಆ ಥರದ್ದು ಶಾಟ್ ತೆಗಿಯೋಣ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ರು. ಬೆಳಗ್ಗೆ ಎಲ್ಲ ರೆಡಿ ಆಗಿರ್ಬೇಕು, ಇಂತಿಂಥ ಸಿನಿಮಾ ನಾಟಕ, ಸದಾರಮೆ ಅದು ಇದು ಆ ನಾಟಕಗಳೆಲ್ಲ ಇದೆಲ್ಲ, ಇಂತಿಂಥ ಸಿನಿಮಾದ ಪೋಸ್ಟ್ಗಳು ಬೇಕು, ಇಂತಿಂಥದ್ರಲ್ಲಿ ಇಂತಿಂಥವ್ರ ಫೋಟೋ ಬೇಕು, ambareesh ಇದ್ರಲ್ಲಿರ್ಬೇಕು, ಆರತಿ ಅವ್ರದ್ದು ಇದ್ರಲ್ಲಿರ್ಬೇಕು, rajanand ಇದ್ರಲ್ಲಿರ್ಬೇಕು, ಇದೆಲ್ಲ ಹಾಕ್ಬಿಟ್ಟು ಅದು ಹೊಸ್ದಾಗಿ ಕಂಪ್ನಿ ಬರುತ್ತಲ್ಲ, ಕಂಪ್ನಿ ಹೊಸ್ದಾಗಿ ಬಂದು ಓಪನಿಂಗ್ ಡೇಸ್ ಎಲ್ಲ ಪೂಜೆ ಮಾಡ್ತಾರೆ ಎಲ್ಲ, ಈ ಮಾವಿನ ಸೊಪ್ಪು ಅದು ಇದು ಎಲ್ಲ ತಳಿರು ತೋರಣಗಳು ಹಾಕಿ ಮತ್ತು ಬಾಳೆಕಂದೆಲ್ಲ ಕಟ್ಟಿ ಡೆಕೋರೇಟ್ ಮಾಡ್ತಾರೆ ಅದಕ್ಕೆಲ್ಲ, ಯಾವುದಕ್ಕೆ ಬ್ಯಾನರ್ಗಳಿಗೆ. ಸೊ ಇಷ್ಟೆಲ್ಲ ರೆಡಿಯಾಗಿರ್ಬೇಕು. ಬೆಳಗ್ಗೆ ಹೊಸ್ದಾಗಿ ಅವತ್ತು ನಾಟಕ ಶುರುವಾಗುತ್ತೆ, ಅಲ್ಲಿ ಸ್ಟಾರ್ಟ್ ತೆಗಿತೀನಿ, ಇವ್ರು ಬಂದು ನೋಡೋಣ ಅಂತ ಹೇಳಿದ್ರು. ಸರಿ ಸರ್ ಅಂದ್ಬಿಟ್ವಿ. ಅಲ್ಲೇ ಆಗಲ್ಲ ಅಂತಲೂ ಹೇಳಕ್ ಬರಲ್ಲ ನಮಗೆ, ಆರ್ಟ್ ಡೈರೆಕ್ಟ್ರು ಇದ್ರು, ಎಲ್ಲರಿದ್ರು, ಎಲ್ಲ ಇದಾಯ್ತು, ಸರಿ ಅಂತ ಹೇಳಿದ್ವಿ. ಸೊ ಆರ್ಟ್ ಡೈರೆಕ್ಟರ್ ಏನು ಮಾಡ್ಬಿಟ್ರು, ಎಲ್ಲ ರೆಡಿ ಮಾಡಿದ್ರು. ಅವ್ನಿಗೆ ಅವ್ರ ಅಸಿಸ್ಟೆಂಟ್ ಎಲ್ಲ ಪೇಂಟ್ ಮಾಡಿರ್ತಾನೆ, ಬ್ಯಾನರ್ ಪೇಂಟ್ ಮಾಡಿದ್ರು, ಅವನಿಗೆಲ್ಲ ಫೋಟೋದಲ್ಲಿ ಒಂದು ಸ್ಕೆಚ್ ಮಾಡಿಕೊಟ್ಟು ಇದನ್ನ ರೆಡಿ ಮಾಡು ಅಂತ ಹೇಳ್ಬಿಟ್ಟು ಹೊಟ್ಟೋದ್ರು. ಸೊ ಅಷ್ಟೊತ್ತಿಗೆ ಅಲ್ಲೆಲ್ಲ ಈ ನಂಜುಂಡ ಅಂತ ಒಬ್ಬ ಬರೋರು, ಆಮೇಲೆ ಆರ್ಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಆದ್ರು ಅವರು. ಆ ಸ್ಟುಡಿಯೋ ಸುತ್ತಮುತ್ತ ಎಲ್ಲ ಮನೆ ಇರ್ತಿತ್ತು, ಸ್ಟುಡಿಯೋ ಕೆಲ್ಸಕ್ಕೆ ಬರೋರು. ಅವ್ರಿಗೆಲ್ಲ ಹೇಳಿ, ನೋಡಪ್ಪ ಬೆಳಗ್ಗೆ ಇಷ್ಟೊತ್ತಿಗೆ ಮಾವಿನ ಸೊಪ್ಪೆಲ್ಲ ತಂದಿದ್ದೆಲ್ಲ ರೆಡಿ ಮಾಡಬೇಕು, ಬಾಳೆಕಂದೆಲ್ಲನ, ಈ ಬಂಟಿಂಗ್ಸ್ ಎಲ್ಲ ರೆಡಿ ಆಗ್ಬೇಕು ಸರ್, ಬಂಟಿಂಗ್ಸ್ ಇವೆಲ್ಲ ಮಾಡ್ಬೇಡೋಣ, ಮಾವಿನ ಸೊಪ್ಪು ಬಾಳೆಕಂದು ನಾಳೆ ಬೆಳಗ್ಗೆ ತರ್ತೀವಿ ಅಂತ ಹೇಳಿದ್ರು ಅವರು. ಸರಿ ಅಂತ ಅನ್ಕೊಂಡು ಇನ್ನು ಬರಿಬೇಕಲ್ಲ, ರಾತ್ರಿ ನಾನೇನು 6 ಗಂಟೆ ಪ್ಯಾಕಪ್ ಆದ ತಕ್ಷಣ ಹೋಗ್ಬಿಟ್ರೆ ಏನೋ ರೆಡಿ ಆಗಲ್ಲ, ಇನ್ನು ಬರೀತಾನೆ ಅವ್ನು ಬರಿತೀನಿ ಅಂತ ಅವನು. ಸೊ ನನ್ಗೆ ಯಾಕೆ ಡೌಟ್ ಆಯ್ತು, ಅಷ್ಟು ಒಂದ ಎರಡ ಬರ್ದಿದ್ದ ನೀನು ಅಷ್ಟನ್ನ ಬೆಳಗ್ಗೆ ಅಷ್ಟೊತ್ತಿಗೆ ಇವ್ನು ಬರಿತಾನೆ ಅಂತ. ಇದ್ಬಿಟ್ಟೆ ಹೋಗೋಣ ಒಂದು ರಾತ್ರಿ 8-9 ಗಂಟೆ ತನಕ ಲೇಟಾಗಿ, ಹೆಂಗೋ ಒಂದು ಕಾರ್ ಇರ್ತಿತ್ತು ಅವಾಗ, ಹೋಗೋಣ ಅಂದ್ಕೊಂಡು ಉಳ್ಕೊಂಡೆ. ಸೊ ಈ ರೂಮಲ್ಲಿ ಕೂತ್ಕೊಂಡು ಇನ್ನೇನೋ ಮಾಡ್ತಾ ಇದ್ದೆ, ಯಾರ್ಯಾರ್ದೋ ಏನೇನು ಆಗಿದೆ ಅಂತ ಅಂದ್ಕೊಂಡು, ಅಥವಾ ಸ್ಟುಡಿಯೋದಲ್ಲಿ ರೂಮ್ ಇರುತ್ತಲ್ಲ ಮೇಲ್ಗಡೆ ಮೇಕಪ್ ರೂಮು, ಅಲ್ಲಿ ಕೂತ್ಕೊಂಡು ಮಾಡಿದೆ. ಒಂದು ಬೀಗ ತೆಗೆಸಿಟ್ಕೊಂಡು ಅವ್ರ ಹತ್ರ, ಸ್ಟುಡಿಯೋ ಫ್ಲೋರ್ ಇನ್ಚಾರ್ಜ್ ಹತ್ರ. ಆಮೇಲೆ ಬಂದು ನೋಡಿದ್ರೆ ಇವನೇನೂ ಆಗಿಲ್ಲ, ಫುಲ್ ಕುಡಿದು ಮಲ್ಕೊಂಬಿಟ್ಟಿದ್ದಾನೆ. ಯಾರು ಪೇ ಇದು ಮಾಡೋಣ. ಸೊ ಬ್ಯಾನರೇ ರೆಡಿ ಆಗದೆ ಇದ್ರೆ ನಾವು ಡೆಕೋರೇಷನ್ ಮಾಡೋದು ಏನಕ್ಕೆ ಡೆಕೋರೇಷನ್ ಮಾಡಬೇಕು? ಸೊ ಕುತ್ಕೊಂಡು ಅವ್ನಿಗೆ ಹೇಳ್ಸಿ ಎಲ್ಲ ಮಾಡಿ ಒಂದು ಸ್ವಲ್ಪ ಬರೀತಾನೆ, ತಿರ್ಗಿ ಇದಾಗ್ತಾನೆ, ತಿರ್ಗಾ ಈ ಸ್ಟುಡಿಯೋ ಹುಡುಗರೆಲ್ಲ ಅಲ್ಲೇ ಇರ್ತಿದ್ರು, ಸೆಟ್ ಬಾಯ್ ಅಲ್ಲೇ ಇದ್ದ ನನ್ನ ಜೊತೆಗೆ. ಅವ್ನು ರಾತ್ರಿ ಕರ್ಕೊಂಡು ಹೋಗಿ ಅವ್ನ ತಲೆ ಮೇಲೆ ಒಂದು ಫುಲ್ ತಣ್ಣೀರು ಒಂದು ಬಿಂದಿಗೆ ನೀರು ಹಾಕಿ, ಆಮೇಲೆ ನೀನು ಬರೀಲೇಬೇಕು ಅಂತ ಕೂತ್ಕೊಂಡು ಫುಲ್ ನೈಟ್ ನಾನು ಅಲ್ಲೇ ಇದ್ದೆ. ಊಟನೂ ಸಿಕ್ಕಲಿಲ್ಲ ನಂಗೆ ಅವತ್ತು. ಆಯಿತು, ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ ಎಲ್ಲ ರಾತ್ರಿನೇ ಆಗೋಯ್ತು. ಬರ್ಸಿದ್ವಿ ಹಂಗೆ ಕುತ್ಕೊಂಡು. ನನ್ನ ಇನ್ನು ಉಳಿದವ್ರು ನನ್ನ ಅಸಿಸ್ಟೆಂಟ್ಗಳೆಲ್ಲ ಬಂದು ಆರಾಮಾಗಿ ರೂಮ್ಗೆ ಇದ್ದಾರೆ, ನಾನು ಒಬ್ಬನೇ ಅಲ್ಲಿ ಉಳ್ಕೊಂಡಿದ್ದೆ. ಅದೇನಕ್ಕೋ ಉಳ್ಕೊಂಡಿದ್ದೆ. ಅವತ್ತು ನಮ್ಮ ಮ್ಯಾನೇಜರು ಅಲ್ಲೇ ಇದ್ದರು, ಅವರು ಲೇಟಾಗಿ, ವಿಜಯ್ ಅಂತಿದ್ದ ಅವಾಗ, ಲೇಟಾಗಿ ಹೋದ. ಹೋಗ್ತೀನಿ ನಾನು ಹೋಗ್ತೀನಿ ಅಂತ, ಹೋಗು ನೀನು ಇದು ಮಾಡ್ತೀನಿ. ಪಾಪ ಆತ 8-9 ಗಂಟೆ ತನಕ ಇದ್ದ, ಇದು ಹೋದ. ರಾತ್ರಿ ಎಲ್ಲ ಆಯಿತು. ಬೆಳಗ್ಗೆ 4 ಗಂಟೆ ತನಕ ಅವನು ಎದುರುಗಡೆ ಕುತ್ಕೊಂಡು ಬರ್ಸಿದ್ವಿ ಆ ಬ್ಯಾನರ್. ಬರ್ಸಿ ಆಮೇಲೆ ತೊಗೊಂಡೋಗಿ ಕಟ್ಟಕ್ಕೆಲ್ಲ ಬೇರೆ ಹುಡುಗರು ಇರ್ತಾರೆ, ತೊಗೊಂಡೋಗಿ ಎಲ್ಲ ಕಟ್ಟ ಬೆಳಗ್ಗೆ ಬೆಳಗ್ಗೆ ಆಗ್ತಾ ಬಂತು. ಹೋಗೇ ಇಲ್ಲ, ರೂಮ್ಗೆ ಹೋಗಿಲ್ಲ ನಾನು. ಸೊ ಎಲ್ಲ ಕಟ್ಟಿಸಿ ಎಲ್ಲ ಮಾಡಿ ಅಷ್ಟೊತ್ತಿಗೆ ನಂಜುಂಡ ಕರೆಕ್ಟ್ ಟೈಮಿಗೆ 5:30 5:45ಗೆಲ್ಲ ತಂದೆ ಬಿಟ್ಟೆ ಎಲ್ಲ ಮಾವಿನ ಸೊಪ್ಪೆಲ್ಲ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿದ್ವಿ. ಹೇಳಿದ ಪ್ರಕಾರ ಇನ್ನೂ ಕತ್ಲೆ ಕತ್ಲೆ ಇದ್ದಂಗೆ ಅವತ್ತು ಆರ್ತಿಯವ್ರಿಗೆ ಹೇಳಿದ್ವಿ. ಯೂಶಲಿ ಸ್ಟುಡಿಯೋ ಅಂದರೆ 9 ಗಂಟೆಗೆ ಶುರು ಆಗುತ್ತೆ ಕಾಲ್ ಶೀಟು, ಬಟ್ ಔಟ್ಡೋರ್ ಮಾಡೋದಲ್ಲ, ಬೆಳಗ್ಗೆ ಮಾರ್ನಿಂಗ್ ಲೈಟಲ್ಲಿ ಮಾಡೋಣ, ಸನ್ರೈಸ್ ಚೆನ್ನಾಗಿರುತ್ತೆ ಅಂತೇಳಿ. ಬೆಳಗ್ಗೆ 7 ಗಂಟೆಗೆ ಶಾರ್ಟ್ ಇರುತ್ತೆ ಮೇಡಮ್, ನೀವು ರೆಡಿ ಆಗಬೇಕು ಅಂತ ಹೇಳಿದೆ. ಅವರು ಬೇಗನೆ ಬಂದರು. ಅವರು, ನಾನು ಅಲ್ಲೇ ಇದ್ದೆ. ನಾನು ಏನು ಇಷ್ಟು ಬೇಗ ಅಂತ, ಇಲ್ಲ ಮೇಡಮ್ ಎಲ್ಲ ಆಗ್ಬೇಕಲ್ಲ ಅದಕ್ಕೆ ಅಂತ ಹೇಳಿದೆ. ಅವರು ರೆಡಿಯಾಗಿ ಬಂದರು ಸೆಟ್ಗೆ. ಡೈರೆಕ್ಟ್ ಅಲ್ಲಿ ಫ್ಲೋರ್ಗೆ ಹೋಗ್ದಾನೆ ಕಾಫಿ ಗಿಫಿ ಏನು ಕುಡಿದೆ ಡೈರೆಕ್ಟಾಗಿ ಅಲ್ಲಿಗೆ ಬಂದರು. ಹೊರಗಡೆ ಔಟ್ಡೋರ್ ಸೆಟ್ ಹಾಕಿದ್ವಲ್ಲ, ಅಲ್ಲಿ ಕಾರಲ್ಲಿ ಬಂದು ಇಳಿದ್ರು. ನೋಡಿದ್ರು, ಅವ್ರದ್ದು ಆರ್ತಿ ಅವ್ರದ್ದು ಓಡಾಡ್ಬೇಕಾದ್ರೆ ಕಾರ್ ಇತ್ತು, ಆರ್ತಿ ಅವ್ರು ಇದ್ರು, ಅವ್ರದ್ದೊಂದು ಮಗು ಇತ್ತು, ಮಗು ಇರಬೇಕಾಗಿತ್ತು. ಆ ಕಡೆ rajanand, ಇನ್ನು ನಾಟಕದ ಕಂಪ್ನಿಯವ್ರು ಇನ್ಯಾರು ಯಾರು ಇರ್ತಾರಲ್ಲ ಅವರೆಲ್ಲ ರೆಡಿ ಆಗಿದ್ರು, ಎಲ್ಲರೂ ರೆಡಿ ಆಗಿದ್ರು ಅವತ್ತು. ಡೈರೆಕ್ಟರ್ ಬಂದು ನೋಡಿದ ತಕ್ಷಣ ಅಷ್ಟೊತ್ತಿಗೆ ಕ್ಯಾಮ್ರಾಮನು ಬಂದರು. ಎಲ್ಲರೂ ಬಂದಮೇಲೆ ಡೈರೆಕ್ಟರ್ ಬಂದಿದ್ದು. ಅಲ್ಲಿ ಯೂಶಲಿ ಹಂಗೆ ಆಗ್ತಿತ್ತು ಅದು. ಆ ಬರೋ ಅಷ್ಟೊತ್ತಿಗೆ ಡೈರೆಕ್ಟರ್ಗೆ ಮೊದಲೇ ಹೇಳಿದ್ರಲ್ಲ ಕ್ಯಾಮ್ರಾ ಅಲ್ಲಿ ಮೇಲ್ಗಡೆ ಸೆಟ್ ಮಾಡಬೇಕು ಅಂತ, 40 ಅಡಿ ಮೇಲೆ. ಅಲ್ಲೋಗಿ ಅವರು ಸೆಟ್ ಮಾಡ್ಕೊಂಡು ಎಲ್ಲ ಲೈಟಿಂಗ್ ಎಲ್ಲ ಸುಮ್ಮನೆ ಜನರಲ್ ಆಗಿ ಇದು ಮಾಡ್ಕೊಂಡು ಎಲ್ಲ ರೆಡಿ ಮಾಡಿದ್ರು. ಬಂದ ತಕ್ಷಣ ಡೈರೆಕ್ಟರ್ ತುಂಬ ಖುಷಿಯಾಗೋಯ್ತು. ನೋಡಿದಾಗ ಎಲ್ಲ ರೆಡಿ ಅಂದರು, ಶಾರ್ಟ್ ಅಂದರು, ಎಲ್ಲ ಡೈಲಾಗ್ ಗಿಲಾಗೆಲ್ಲ ಹೇಳ್ಕೊಟ್ರು, ಎಲ್ಲ ಆಯಿತು. ಶಾರ್ಟ್ ತೆಗೆದ್ವಿ ಫಸ್ಟ್ ಶಾರ್ಟು. ಆಮೇಲೆ ಕ್ಯಾಮ್ರಾ ಕೆಳಗೆ ಬಂತು, ಸೀನ್ ಮುಗಿಸಿದ್ವಿ ನಾವು. ಸೀನ್ ಎಲ್ಲ ಮುಗಿಸಿ ಆಯಿತು. ಸೀನ್ ಮುಗಿಸಿ ಬ್ರೇಕ್ ಮಾಡಿದ್ರು ತಿಂಡಿಗೆ. ಹತ್ತತ್ರ 8:30 9 ಗಂಟೆನೇ ಆಯ್ತು ಮುಗಿಯೋ ಅಷ್ಟೊತ್ತಿಗೆ. 7 7:15 ಶುರು ಮಾಡಿ ಮುಗಿದಿದ್ದಾದ್ಮೇಲೆ ನನಗೆ ಅನ್ನಿಸ್ತದೆ, ರಾತ್ರಿ ಎಲ್ಲ ಇಷ್ಟಿಷ್ಟು ದಪ್ಪ ಸೊಳ್ಳೆ ಇರೋದು ಕಂಠೀರವ ಸ್ಟುಡಿಯೋದಲ್ಲಿ. ಆ ಕಾಡು, ಬರೀ ಮರ ಗಿಡಗಳು. ಅವಾಗ ಇನ್ನೂ ಹಿಂದ್ಗಡೆ ಎಲ್ಲ ಹೊಲ ಇತ್ತು, ಅದ್ರ ಹಿಂದ್ಗಡೆ ಆ ಕಡೆ ಕಾಂಪೌಂಡಿಂದ ಆ ಕಡೆಗೆ ರಿಂಗ್ ರೋಡು ಇರಲಿಲ್ಲ, ಹೊಲಗಳಿತ್ತಲ್ಲಿ. ಹೊಲ ಉಳೋದು ನೋಡಿದ್ದೆ ನಾನು ಅಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ. ಸೊ ಫುಲ್ ಇಷ್ಟಿಷ್ಟು ದಪ್ಪ ಸೊಳ್ಳೆ ಕಚ್ಚೋದು ರಾತ್ರಿ ಎಲ್ಲ. ಅಷ್ಟೆಲ್ಲ ಇದ್ಕೊಂಡು ನಿದ್ದೆ ಇಲ್ಲದೆ ಊಟನೂ ಇಲ್ಲದೆ ಮಾಡಿದ್ವಿ. ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ಯಾ ಅಂತ ಒಂದು ಮಾತು ಹೇಳಿಲ್ವಲ್ಲ ನನಗೆ, ನಂಗೆ ತುಂಬ ಬೇಜಾರಾಗೋಯ್ತು ನನಗೆ. ಸೊ ತಿಂಡಿ ತಿಂದ್ವಿ, ಎಲ್ಲ ಆಯಿತು. ನಾನು ಆ ಕಡೆ ಅಂದರೆ ಯೂಶಲಿ ಡೈರೆಕ್ಟಿಂಗ್ ಚೇರ್ ಹಾಕೊಂಡು ಕೂತ್ಕೊಳ್ಳೋರು, ಕ್ಯಾಮ್ರಾಮನ್ ಕೂತ್ಕೊಳ್ಳೋರು. ಅದು ಬಿಟ್ಟರೆ ಯಾರೋ ಒಬ್ರು ಇರ್ತಿದ್ರು, ಅವ್ರ ಜೊತೆಗೆ ಯಾರು ಯೂಶಲಿ ಫ್ರೀ ಆಗಿರ್ಬೇಕು ಅಂತ ಎಲ್ಲ ಹೊರಗಡೆ ತಿಂಡಿ ತಿನ್ನೋರು, ಆ ಥರದ್ದು ಮಾಡೋದು ಅವಾಯ್ಡ್ ಮಾಡೋರು ಡೈರೆಕ್ಟರ್ನ, ಅನ್ಲೆಸ್ ಅವ್ರು ತುಂಬ ಪರ್ಟಿಕ್ಯುಲರ್ ಬಂದು ಕರ್ಕೊಂಡು ಕೂರಿಸ್ಕೊಳ್ಳೋರು. ಸೊ ಆಯಿತು, ಬಂದು ಆಯಿತು ಸರ್ ನೆಕ್ಸ್ಟು ಏನು ಸರ್ ಅಂತ, ಒಂದು ಕೆಲಸ ಮಾಡಿ ನೀನು ಈ ಸೀನ್ಗಳಿದೆಯಲ್ಲ ಅದೆಲ್ಲ ಹೇಳಿದೆಯಲ್ಲ ಯಾರ್ಯಾರಿಗೆ ಅಂತ? ಹೇಳಿದ್ದೀನಿ ಸರ್. ಯಾವ ಸೀನ್ ಸರಿ, ಈ ಸೀನ್ ಇನ್ನು ನೆಕ್ಸ್ಟ್ ಯಾರ್ಯಾರು ಆರ್ಟಿಸ್ಟ್ ಎಲ್ಲ ರೆಡಿ ಮಾಡಿದ್ಯಾ ಅಂತ. ಸೊ ಸರ್ ನಿನ್ನೆ ಹೇಳಿದ ಪ್ರಕಾರ ಈ ಥರ ಸೀನ್ ಇದೆ, ನೀನು ಇವತ್ತು ಹೋಗು, ರೆಸ್ಟ್ ತಗೋ ರೂಮಲ್ಲಿ, ಸೊ ನಾನು ಮಾಡ್ಕೋತೀನಿ, ಇವರೆಲ್ಲ ಇದ್ದಾರಲ್ಲ, ನಂಜುಂಡ ರಾವಣ ಎಲ್ಲ ಇದ್ದಾರೆ, ನಾನು ಮಾಡ್ಕೋತೀನಿ. ಇಲ್ಲ ಸರ್ ಪರವಾಗಿಲ್ಲ ಅಂತ. ಇಲ್ಲ ನೀನು ಹೋಗಯ್ಯ ಅಂತಂದರು. ನೀನು ಹೋಗಿ ಇವತ್ತು ರೆಸ್ಟ್ ತಗೋ ನೀನು, ನಂಗೆ ಗೊತ್ತಿದೆ ನೀನು ರಾತ್ರಿ ಎಲ್ಲ ಎದ್ದಿದ್ಯಾ, ನಿದ್ದೆ ಕೆಟ್ಟಿದ್ಯಾ, ಇದು ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಖುಷಿ ಆಯ್ತು ನನಗೆ, ಸೀನು ಚೆನ್ನಾಗಿ ಬಂತು, ನೀನು ಹೋಗಿ ಇವತ್ತು ರೂಮಲ್ಲಿ ಹೋಗಿ ರೆಸ್ಟ್ ತಗೋ ಅಂತಂದ್ರು. ನಾನು ಬೇಡ ಸರ್ ಅಂದ್ರೆ ಏನು ಕೇಳೇ ಇಲ್ಲ ಅವ್ರು, ಹೋಗಯ್ಯ ಅಂತ. ಯಾರೋ ಡ್ರೈವರು ಅವನು ಶಶಿ ಅಂತ, ದಪ್ಪಕ್ಕೊಬ್ರು ಇದು ಗೋಪಾಲ್ ಅಂತ, ನಾನು ಬೆಳ್ಳಕ್ಕೆ ಅವರು ಕರೆದು ಕರ್ಕೊಂಡೋಗಿದ್ರು ಅಂತ. ಸೊ ಹೋದೆ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು, ಇರ್ಲಿಲ್ಲ ಅದು ಬರೋ. ಅಂದರೆ ನನಗೆಲ್ಲ ಒಂದು ಕಡೆ ಇವ್ರು ಏನೋ ಗುರ್ತಿಸ್ಲೇ ಇಲ್ವಲ್ಲ ಅಂತ ಬೇಜಾರಾಗಿತ್ತು. ಬಟ್ ಅವ್ರಿಗೆಲ್ಲಾನು ಗೊತ್ತಾಗ್ತಿತ್ತು, ಅವರು ಬ್ಯಾಕ್ಗ್ರೌಂಡಲ್ಲಿ ಅವ್ರಿಗೆ ಅರ್ಥ ಆಗಲ್ವಾ, ಈ ಕೆಲಸ ನಿನ್ನೆ ಏನೂ ಆಗಿರ್ಲಿಲ್ಲ, ಇದಿಷ್ಟು ಕೆಲಸ ಆಗ್ಬೇಕಾದ್ರೆ ಈ ಥರ ಯಾರೋ ಮಾಡಿದ್ರೆ ಮಾತ್ರ ಆಗಿರುತ್ತೆ ಅಂತ ಅವ್ರಿಗೆ ಗೊತ್ತಿರ್ತಿತ್ತು. ಸೊ ಈ ಥರದ್ದು ಒಂದು ತುಂಬ ಒಳ್ಳೆಯ ಅನುಭವ ಆಯಿತು ನನಗೆ ಆ ಸಿನಿಮಾದಲ್ಲಿ. ಇದು ನನಗೆ ತುಂಬ ಖುಷಿಯಾಗಿತ್ತು. ಅಂದರೆ ಒಂದು ಸೀನು ಚೆನ್ನಾಗಿ ಬಂತು ಅಂದರೆ ಅದು ಆ್ಯಕ್ಚುಲಿ ಡೈರೆಕ್ಟ್ರಿಗೆ ತುಂಬ ಖುಷಿ ಆಗುತ್ತೆ, ಉಳಿದವ್ರಿಗೆ ಅದೊಂದು ಕೆಲಸ ಅಂತ ಆಗುತ್ತೆ. ಬಟ್ ನನಗೆ ಹಂಗಿರ್ತಿಲ್ಲ ನಮ್ಮ ಡೈರೆಕ್ಟರ್ ಜೊತೆಗಿರೋ ತನಕ. ಅಲ್ಲ ಅಫ್ಕೋರ್ಸ್ ನಮ್ಮ ಡೈರೆಕ್ಟರ್ ಜೊತೆಗೆಲ್ಲ ಬೇರೆಯವ್ರ ಜೊತೆಗಿದ್ದಾಗಲೂ ಆ ಸೀನು ನಾವೇನು ಇನ್ವಾಲ್ವ್ ಆಗಿರ್ತೀವಿ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು, ಅಸೋಸಿಯೇಟ್ ಆಗಿರ್ಬೋದು, what ever it is, ನಾವು ಇನ್ವಾಲ್ವ್ ಆಗಿರೋ ಸೀನ್ ತುಂಬ ಚೆನ್ನಾಗಿ ಬರಬೇಕು ಅಂತ ನಂಗೆ ಮೊದಲಿಂದನೂ ಆಸೆ ಇರ್ತದೆ. ಸೊ ಈ ಥರದ್ದಲ್ಲಿ ಆ ಸಿನಿಮಾದಲ್ಲಿ ತುಂಬ ಈ ಥರದ್ದು ಬೇರೆ ಬೇರೆ ಥರದ ಘಟನೆಗಳು ಅಲ್ಲೇನಾಗ್ತಿತ್ತು, ಎಲ್ಲರೂ ಎಲ್ಲ ಹೆಚ್ಚು ಕಡಿಮೆ ನಾಟಕದಲ್ಲಿ ಇದ್ದವರೆಲ್ಲ ಹೊಸಬ್ರು, ಅಶೋಕು ನಮ್ಮ ಡೈರೆಕ್ಟರ್ ಹೊಸಬ್ರು ಅವರು, ಅವ್ರೇನಾರು ಒಂದು ಮಾತಾಡಿದ್ರು ಡೈರೆಕ್ಟರ್ ಕೂರಿಸ್ಕೊಂಡು ಊಟ ಬಾ ಮಾಡ್ಬಾ ತಿನ್ಬಾ ಅಂತ ಅನ್ನೋರು. ಆರತಿ ಅವರು ಜಾಸ್ತಿ ಏನು ಮಾತಾಡ್ತಿರ್ಲಿಲ್ಲ ಶೂಟಿಂಗ್ ಸ್ಪಾಟಲ್ಲಿ, ಯಾಕಂದ್ರೆ ಅವ್ರ ಕೆಲಸನೇ ಜಾಸ್ತಿ ಇರ್ತಿತ್ತು, ಮೇಕಪ್ಪೇ ಒಂದೆರಡು ಗಂಟೆ ತಗೊಳ್ಳೋದು ಅವ್ರಿಗೆ ಅವಾಗ ಆ ಸಿನಿಮಾದ್ದು. ಸೊ ಏನಾರು ಡೈರೆಕ್ಟರ್ ಎದುರುಗಡೆ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಸ್ವಲ್ಪ ಅವ್ರಿಗೆ ಇದು ಮಾಡ್ತಾ ಇದ್ದಿದ್ರು ambareesh ಒಬ್ಬರೇ ತುಂಬ. ಅವರು ಮಾತಾಡ್ಕೊಂಡು ಅವ್ರು ಏನಾರ ಹೇಳಿ ಇದು ಮಾಡೋರು. ಸೊ ಒಂದು ದಿವಸ ಏನಾಯಿತು, ಮಧ್ಯಾಹ್ನ ಅವ್ರದ್ದು ಶಾರ್ಟು, ನಾನು ಆವಾಗಲೇ ಹೇಳ್ದಂಗೆ ಡೈರೆಕ್ಟ್ರ್ ಅವತ್ತೇನು ರಾತ್ರಿಯಲ್ಲಿ ಪ್ರಿಪೇರ್ ಆಗಿ ಬರ್ತಿದ್ರು, ಅವ್ರಿಗೆ ಅದು ತೆಗಿಯೋಕ್ಕಾಗದೇ ಇದ್ರೆ ಬೇರೆದು ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಂಡು ಮಾಡೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ, ಮಾಡ್ತಿರ್ಲಿಲ್ಲ ಅವರು, ಆಗ್ತಿರ್ಲಿಲ್ಲ ಅಂತ ಅನ್ನೋದಕ್ಕಿಂತ ಮಾಡ್ತಿರ್ಲಿಲ್ಲ. ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರೋರು ಆ ಸೀನ್ ಮಾಡಬೇಕು ಅಂತ ಅಂದ್ಕೊಂಡು ಬರೋರು, ಆ ಸೀನ್ ಮಾಡ್ತಿದ್ರು. ಒಂದು ದಿವಸ ambareesh ಸೀನ್ ಇಟ್ಟಿದ್ವಿ ಒಳಗಡೆ, ಫ್ಲೋರ್ ಒಳಗಡೆ, ಆ ಕಡೆ ಫ್ಲೋರ್ ಇದೆಯಲ್ಲ, ಫ್ಲೋರ್ ಬಿ ಎ ಇದೆಯಲ್ಲ ಅಲ್ಲಿ ಹೊರಗಡೆ, ಯೂಶಲ್ ತಿಂಡಿ ಹೊರಗಡೆನೆ ತಿನ್ಕೊಂಡು ಹೋಗ್ತಿದ್ವಿ. ಡೈರೆಕ್ಟ್ ಅಲ್ಲಿ ಬಂದು ಕೂತ್ಕೊಂಡ್ರು. ambareesh ಮೈಸೂರಿಗೆ ಹೋಗ್ಬಿಟ್ಟಿದ್ದಾರೆ ರಾತ್ರಿ. ಅವ್ರು ಸಿಕ್ಕಾಪಟ್ಟೆ ಫಾಸ್ಟಾಗಿ ಕಾರ್ ಓಡಿಸೋರು, ರಾತ್ರಿ ಮೈಸೂರಿಗೆ ಹೋಗ್ಬಿಡೋರು ಅವ್ರದ್ದು ಮನೆಗೆ. ಇಲ್ಲಿ ಆಮೇಲೆ ಬರೋದು ಆ ಥರದ್ದು ವುಡ್ಲ್ಯಾಂಡ್ಸಲ್ಲಿ ಇರ್ತಿದ್ರು ಅವರು, ಆಮೇಲೆ ಬರೋದು ಅದೆಲ್ಲ ಇರ್ತಿತ್ತು ಅಷ್ಟೊತ್ತಿಗೆ. ನಾವು ಪಡೋಲಿ ಬಡವರು ಮಾಡ್ಬೇಕಾದ್ರೆ ಮೋತಿ ಮಹಲಲ್ಲಿ ಇರೋರು, ranganayaki ಮಾಡುವಾಗ ವುಡ್ಲ್ಯಾಂಡ್ಸಲ್ಲಿ ಇರ್ತಿದ್ರು ambareesh ಅವರು. ಸರಿ ಹೋಗಿ ನನಗೆ ಹೇಳಿದ್ರು ಅವರು, ಹೋಗ್ತೀನಿ ಬೆಳಗ್ಗೆ ಬರ್ತೀನಿ ಸಾರ್, ಬೇಡ ಸುಮ್ಮನೆ ನಮಗೆ ಟೆನ್ಷನ್ ಮಾಡ್ತೀರಾ, ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.